ನಮಸ್ಕಾರ, B G education G K ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ.
ನಾವು ಮಾಡ್ತಕ್ಕಂಥ ಈ ವಿಡಿಯೋವು ಹತ್ತನೇ ತರಗತಿಯಲ್ಲಿರ್ತಕ್ಕಂಥ ಭೂಗೋಳಶಾಸ್ತ್ರಕ್ಕೆ ಸಂಬಂಧಿಸಿದಂಥ ಅಧ್ಯಾಯ ಹನ್ನೆರಡು, ಪಾಠ ಭಾರತದ ಮಣ್ಣುಗಳು. ಭಾರತದ ಮಣ್ಣುಗಳು ಮತ್ತು ಅದರಲ್ಲಿರ್ತಕ್ಕಂಥ ಮಣ್ಣಿನ ವಿಧಗಳು, ಅದರ ಬಗ್ಗೆ ಪರಿಚಯ ಈ ವಿಡಿಯೋದಲ್ಲಿ ನಾವು ನೋಡ್ತೀವಿ. ನಾವು ಮಾಡ್ತಕ್ಕಂಥ video S L C, P U C, S D A, F D A, K A S, P S I, T T, C T ಬರೀತಕ್ಕಂಥ ಎಲ್ಲ ಅಭ್ಯರ್ಥಿಗಳಿಗೆ ಇದು ಅನುಕೂಲಕರವಾದಂಥ ವಿಡಿಯೋ ಆಗಿದೆ. ಹಾಗೆಯೇ ನಮ್ಮ ಚಾನಲನ್ನು ಮೊದಲನೇ ಬಾರಿಗೆ ನೋಡುತ್ತಾ ಇದ್ದರೆ ತಾವುಗಳು ಯೂಟ್ಯೂಬ್ನಲ್ಲಿ B G education G K channel ಎಂದು ಸರ್ಚ್ ಮಾಡಿ, ಆಗ ನಮ್ಮ ಚಾನಲ್ ದೊರೆಯುತ್ತದೆ. ನಂತರ ನೀವು ಸಬ್ಸ್ಕ್ರೈಬ್ ಮತ್ತು ಬೆಲ್ ಐಕನ್ ಒತ್ತಿ ನಂತರ ಆಲ್ ಎಂದು ಸೆಲೆಕ್ಟ್ ಮಾಡಿದಾಗ ನಾವು ಮಾಡ್ತಕ್ಕಂಥ ಎಲ್ಲ ವಿಡಿಯೋ ನಿಮ್ಮ ಮೊಬೈಲಿಗೆ ನೋಟಿಫಿಕೇಷನ್ ಆಗಿ ದೊರೆಯುತ್ತವೆ ಮತ್ತು ನಾವು ಮಾಡಿದ ಎಲ್ಲ ವಿಡಿಯೋಗಳು ನಿಮಗೆ ಮೊದಲೇ ಬಂದು ತಲುಪುತ್ತವೆ.
ಮೊದಲ ಪ್ರಶ್ನೆ, ನದಿಗಳು ಪರ್ವತ ಪ್ರದೇಶಗಳಿಂದ ತಂದು ಸಂಚಯಿಸಿರುವ ಮಣ್ಣಿಗೆ ಯಾವ ಮಣ್ಣು ಎಂದು ಕರೆಯುತ್ತಾರೆ? ನದಿಗಳು ಪರ್ವತ ಪ್ರದೇಶಗಳಿಂದ ತಂದು ಸಂಚಯಿಸಿರುವ ಮಣ್ಣಿಗೆ ಯಾವ ಮಣ್ಣು ಎಂದು ಕರೆಯುತ್ತಾರೆ? ನಿಮ್ಮ ಆಯ್ಕೆಗಳು: ಆಯ್ಕೆ ಒಂದು ಮೆಕ್ಕಲು ಮಣ್ಣು, ಆಯ್ಕೆ ಎರಡು ಕೆಂಪು ಮಣ್ಣು, ಆಯ್ಕೆ ಮೂರು ಜಂಬಿಟ್ಟಿಗೆ ಮಣ್ಣು, ಆಯ್ಕೆ ನಾಲ್ಕು ಕಪ್ಪು ಮಣ್ಣು. ಸರಿಯಾದ ಉತ್ತರ ಯಾವುದಿದೆ ಅಂತ ಕಮೆಂಟ್ ಮಾಡಿ ನೋಡೋಣ. ಸರಿಯಾದ ಉತ್ತರ ಆಯ್ಕೆ ಒಂದು ಮೆಕ್ಕಲು ಮಣ್ಣು.
ಈ ಮೆಕ್ಕಲು ಮಣ್ಣು ಭಾರತದಲ್ಲಿ ಸೆವೆನ್ ಪಾಯಿಂಟ್ ಸೆವೆನ್ ದಶಲಕ್ಷ ಚದರ ಕಿಲೋಮೀಟರ್ ಅಷ್ಟು ವಿಸ್ತರಿಸಿದೆ. ಇದು ಉತ್ತರದಲ್ಲಿ ಉತ್ತರ ಪ್ರದೇಶ, ಬಿಹಾರ, ಪಶ್ಚಿಮ ಬಂಗಾಳ ಮತ್ತು ಅಸ್ಸಾಂ ರಾಜ್ಯಗಳಲ್ಲಿ ಬಹಳಷ್ಟು ಕಂಡುಬರುತ್ತದೆ.
ಎರಡನೇ ಪ್ರಶ್ನೆ, ಕಪ್ಪು ಮಣ್ಣಿನ ಪ್ರದೇಶವನ್ನು ಡ್ಯಾಶ್ ಎಂದು ಕರೆಯುತ್ತಾರೆ. ಕಪ್ಪು ಮಣ್ಣಿನ ಪ್ರದೇಶವನ್ನು ಯಾವ ಹೆಸರಿನಿಂದ ಕರೆಯುತ್ತಾರೆ ಅನ್ನತಕ್ಕಂಥ ಪ್ರಶ್ನೆಯಾಗಿದೆ. ನಿಮ್ಮ ಆಯ್ಕೆಗಳು: ಆಯ್ಕೆ ಒಂದು ಲ್ಯಾಟ್ರೇಟ್ ಮಣ್ಣು, ಆಯ್ಕೆ ಎರಡು ಡೆಕ್ಕನ್ ಟ್ರಾಪ್, ಆಯ್ಕೆ ಮೂರು ಕೆಂಪು ಮಣ್ಣು, ಆಯ್ಕೆ ನಾಲ್ಕು ಯಾವುದಲ್ಲ. ನೋಡೋಣ ಸರಿಯಾದ ಉತ್ತರ ಯಾರು ಬೇಗ ಕಮೆಂಟ್ ಮಾಡ್ತೀರಂತ.
ಸರಿಯಾದ ಉತ್ತರ ಆಯ್ಕೆ ಎರಡು ಡೆಕ್ಕನ್ ಟ್ರಾಪ್. ಈ ಕಪ್ಪು ಮಣ್ಣಿನ ಪ್ರದೇಶವನ್ನು ಡೆಕ್ಕನ್ ಟ್ರಾಪ್ ಎಂದು ಕೂಡ ಕರೆಯುತ್ತಾರೆ. ಮೂರನೇ ಪ್ರಶ್ನೆ, ರಾಜಸ್ಥಾನದಲ್ಲಿ ಯಾವ ಮಣ್ಣು ಹೆಚ್ಚಾಗಿ ಕಂಡುಬರುತ್ತದೆ? ರಾಜಸ್ಥಾನದಲ್ಲಿ ಯಾವ ಮಣ್ಣು ಹೆಚ್ಚಾಗಿ ಕಂಡುಬರುತ್ತದೆ? ಆಯ್ಕೆ ಒಂದು ಮರುಭೂಮಿಯ ಮಣ್ಣು, ಆಯ್ಕೆ ಎರಡು ಪರ್ವತದ ಮಣ್ಣು, ಆಯ್ಕೆ ಮೂರು ಕಪ್ಪು ಮಣ್ಣು, ಆಯ್ಕೆ ನಾಲ್ಕು ಕೆಂಪು ಮಣ್ಣು. ನೋಡೋಣ ಸರಿಯಾದ ಉತ್ತರ ಯಾರು ಮಾಡ್ತೀರಂತ ಬೇಗ. ಸರಿಯಾದ ಉತ್ತರ ಆಯ್ಕೆ ಒಂದು ಮರುಭೂಮಿಯ ಮಣ್ಣು. ಮರುಭೂಮಿ ಮಣ್ಣು. ಈ ಮರುಭೂಮಿ ಮಣ್ಣಂತೂ ನಾವು ರಾಜಸ್ಥಾನದಲ್ಲಿ ಕಾಣುತ್ತೇವೆ. ಏಕೆಂದರೆ ರಾಜಸ್ಥಾನದಲ್ಲಿ ಬಹಳಷ್ಟು ಬಿಸಿಲದ, ಅಲ್ಲೆಲ್ಲ ಮಣ್ಣು ಮರಳಾಗಿ ಕನ್ವರ್ಟ್ ಆಗಿದೆ. ಆದ್ದರಿಂದ ಮರುಭೂಮಿ ಮಣ್ಣು ಎಂದು ಕರಿತೇವೆ. ನಾಲ್ಕನೆಯ ಪ್ರಶ್ನೆ ಹೀಗಿದೆ, ಜೋಳ ಬೆಳೆಯಲು ಯಾವ ಮಣ್ಣು ಸೂಕ್ತವಾಗಿದೆ? ಜೋಳ ಬೆಳೆಯಲು ಯಾವ ಮಣ್ಣು ಸೂಕ್ತವಾಗಿದೆ ಅಂತಕ್ಕಂಥ ಪ್ರಶ್ನೆಯಾಗಿದೆ. ಆಯ್ಕೆಗಳು ನೋಡೋಣ. ಆಯ್ಕೆ ಒಂದು ಕೆಂಪು ಮಣ್ಣು, ಆಯ್ಕೆ ಎರಡು ಪರ್ವತದ ಮಣ್ಣು, ಆಯ್ಕೆ ಮೂರು ಮರುಭೂಮಿಯ ಮಣ್ಣು, ಆಯ್ಕೆ ನಾಲ್ಕು ಕಪ್ಪು ಮಣ್ಣು. ಈ ಜೋಳ ಬೆಳೆಯಲು ಯಾವ ಮಣ್ಣು ಸೂಕ್ತವಾಗಿದೆ ಅಂತ ಪ್ರಶ್ನೆಗೆ ಈ ನಾಲ್ಕು ಆಯ್ಕೆಗಳನ್ನು ಕೊಡಲಾಗಿದೆ. ಸರಿಯಾದ ಉತ್ತರ ನೋಡೋಣ ಯಾವುದಿದೆ ಅಂತೀಗ. ಸರಿಯಾದ ಉತ್ತರ ಕಪ್ಪು ಮಣ್ಣಾಗಿದೆ. ಈ ಕಪ್ಪು ಮಣ್ಣು ಜೋಳ ಬೆಳೆಯಲು ಒಂದು ಸೂಕ್ತವಾದ ಮಣ್ಣಾಗಿದೆ. ಪ್ರಶ್ನೆ ಸಂಖ್ಯೆ ಐದು, ರಾಗಿ ಮತ್ತು ಎಣ್ಣೆಕಾಳು ಬೆಳೆಯಲು ಯಾವ ಮಣ್ಣು ಸೂಕ್ತವಾಗಿದೆ? ರಾಗಿ ಮತ್ತು ಎಣ್ಣೆಕಾಳು ಬೆಳೆಯಲು ಯಾವ ಮಣ್ಣು ಸೂಕ್ತವಾಗಿದೆ ಅಂತಕ್ಕಂಥ ಪ್ರಶ್ನೆಯಾಗಿದೆ. ನಿಮ್ಮ ಆಯ್ಕೆಗಳು: ಆಯ್ಕೆ ಒಂದು ಕೆಂಪು ಮಣ್ಣು, ಆಯ್ಕೆ ಎರಡು ಕಪ್ಪು ಮಣ್ಣು, ಆಯ್ಕೆ ಮೂರು ಪರ್ವತದ ಮಣ್ಣು, ಆಯ್ಕೆ ನಾಲ್ಕು ಮರುಭೂಮಿ ಮಣ್ಣು. ಈ ನಾಲ್ಕು ಆಯ್ಕೆಗಳಲ್ಲಿ ಸರಿಯಾದ ಆಯ್ಕೆ ಯಾವುದೆಂದು ಬೇಗ ಬೇಗ ಕಮೆಂಟ್ ಮಾಡಿ.
ಸರಿಯಾದ ಉತ್ತರ ಆಯ್ಕೆ ಒಂದು ಕೆಂಪು ಮಣ್ಣು. ರಾಗಿ ಮತ್ತು ಎಣ್ಣೆಕಾಳುಗಳನ್ನು ಬೆಳೆಯಲು ಈ ಕೆಂಪು ಮಣ್ಣು ಸೂಕ್ತವಾಗಿದೆ. ಪ್ರಶ್ನೆ ಸಂಖ್ಯೆ ಆರು, ಅತಿ ಕಡಿಮೆ ಮಳೆ ಮತ್ತು ಅಧಿಕ ಉಷ್ಣಾಂಶದ ಪ್ರದೇಶದಲ್ಲಿ ಯಾವ ಮಣ್ಣು ನಿರ್ಮಾಣಗೊಳ್ಳುತ್ತದೆ? ಅತಿ ಕಡಿಮೆ ಮಳೆ ಮತ್ತು ಅಧಿಕ ಉಷ್ಣಾಂಶದ ಪ್ರದೇಶದಲ್ಲಿ ಯಾವ ಮಣ್ಣು ನಿರ್ಮಾಣಗೊಳ್ಳುತ್ತದೆ ಅಂದರೆ ಯಾವ ಮಣ್ಣು ರಚನೆಯಾಗುತ್ತದೆ ಅಂತ ಪ್ರಶ್ನೆಯಾಗಿದೆ. ಆಯ್ಕೆ ಒಂದು ಮರಳು ಮಣ್ಣು, ಆಯ್ಕೆ ಎರಡು ಕಪ್ಪು ಮಣ್ಣು, ಆಯ್ಕೆ ಮೂರು ಪರ್ವತದ ಮಣ್ಣು, ಆಯ್ಕೆ ನಾಲ್ಕು ಕೆಂಪು ಮಣ್ಣು.
ಸರಿಯಾದ ಉತ್ತರ ಆಯ್ಕೆ ಒಂದು ಮರಳು ಮಣ್ಣಾಗಿದೆ. ಈ ಮರಳು ಮಣ್ಣು ಅತಿ ಕಡಿಮೆ ಮಳೆ ಮತ್ತು ಅಧಿಕ ಉಷ್ಣಾಂಶದ ಪ್ರದೇಶದಲ್ಲಿ ನಿರ್ಮಾಣಗೊಳ್ಳುತ್ತದೆ. ಮುಂದಿನ ಪ್ರಶ್ನೆ, ಏಳನೇ ಪ್ರಶ್ನೆ, ಅಗ್ನಿಶಿಲೆಗಳ ಶಿಥಿಲೀಕರಣದಿಂದ ಯಾವ ಮಣ್ಣು ಉಂಟಾಗುತ್ತದೆ? ಅಗ್ನಿಶಿಲೆಗಳ ಶಿಥಿಲೀಕರಣದಿಂದ ಯಾವ ಮಣ್ಣು ಉಂಟಾಗುತ್ತದೆ? ನಿಮ್ಮ ಆಯ್ಕೆಗಳು ಹೀಗಿವೆ. ಆಯ್ಕೆ ಒಂದು ಕೆಂಪು ಮಣ್ಣು, ಆಯ್ಕೆ ಎರಡು ಪರ್ವತ ಮಣ್ಣು, ಆಯ್ಕೆ ಮೂರು ಮರುಭೂಮಿ ಮಣ್ಣು, ಆಯ್ಕೆ ನಾಲ್ಕು ಕಪ್ಪು ಮಣ್ಣು. ಸರಿಯಾದ ಉತ್ತರ ಆಯ್ಕೆ ನಾಲ್ಕು ಕಪ್ಪು ಮಣ್ಣು ಆಗಿದೆ. ಈ ಕಪ್ಪು ಮಣ್ಣು ಅಗ್ನಿಶಿಲೆಗಳ ಶಿಥಿಲೀಕರಣದಿಂದ ಉಂಟಾಗುತ್ತದೆ. ಎಂಟನೆಯ ಪ್ರಶ್ನೆ, ಅಗ್ನಿಶಿಲೆಗಳ ಶಿಥಿಲೀಕರಣದಿಂದ ಉಂಟಾದ ಮತ್ತು ಕಬ್ಬಿಣ, ಸುಣ್ಣ, ಮೆಗ್ನೀಷಿಯಂ ಕಾರ್ಬೊನೇಟ್ ಅಧಿಕ ಪ್ರಮಾಣದಲ್ಲಿ ಒಳಗೊಂಡಿರುವ ಹಾಗೂ ಮಹಾರಾಷ್ಟ್ರ, ಗುಜರಾತ್, ಮಧ್ಯಪ್ರದೇಶ್, ಆಂಧ್ರ ಪ್ರದೇಶ್ ಹಾಗೂ ಉತ್ತರ ಕರ್ನಾಟಕದಲ್ಲಿ ಕಂಡುಬರುವ ಮಣ್ಣು ಯಾವುದು? ನೋಡಿ, ಇನ್ನೊಂದು ಸಲ ಹೇಳ್ತೀನಿ. ಅಗ್ನಿಶಿಲೆಗಳ ಶಿಥಿಲೀಕರಣದಿಂದ ಉಂಟಾದ ಮತ್ತು ಕಬ್ಬಿಣ, ಸುಣ್ಣ, ಮೆಗ್ನೀಷಿಯಂ ಕಾರ್ಬೊನೇಟ್ ಅಧಿಕ ಪ್ರಮಾಣದಲ್ಲಿ ಒಳಗೊಂಡಿರುವ ಹಾಗೂ ಮಹಾರಾಷ್ಟ್ರ, ಗುಜರಾತ್, ಮಧ್ಯಪ್ರದೇಶ್, ಆಂಧ್ರ ಪ್ರದೇಶ್ ಹಾಗೂ ಉತ್ತರ ಕರ್ನಾಟಕದಲ್ಲಿ ಕಂಡುಬರುವ ಮಣ್ಣು ಯಾವುದು, ಅಂದರೆ ಯಾವ ಮಣ್ಣಿನ ವಿಧವಾಗಿದೆ ಅಂತಕ್ಕಂಥ ಪ್ರಶ್ನೆಯಾಗಿದೆ. ನಿಮ್ಮ ಆಯ್ಕೆಗಳು ಹೀಗಿವೆ. ಆಯ್ಕೆ ಒಂದು ಕಪ್ಪು ಮಣ್ಣು, ಆಯ್ಕೆ ಎರಡು ಕೆಂಪು ಮಣ್ಣು, ಆಯ್ಕೆ ಮೂರು ಪರ್ವತದ ಮಣ್ಣು, ಆಯ್ಕೆ ನಾಲ್ಕು ಮರುಭೂಮಿ ಮಣ್ಣು. ಆಯ್ಕೆ ಒಂದು ಕಪ್ಪು ಮಣ್ಣು, ಆಯ್ಕೆ ಎರಡು ಕೆಂಪು ಮಣ್ಣು, ಆಯ್ಕೆ ಮೂರು ಪರ್ವತದ ಮಣ್ಣು, ಆಯ್ಕೆ ನಾಲ್ಕು ಮರುಭೂಮಿ ಮಣ್ಣು. ಸರಿಯಾದ ಉತ್ತರ ಬೇಗ ಬೇಗ ಕಮೆಂಟ್ ಮಾಡಿ ಯಾವುದಿದೆ ಅಂತ. ಸರಿಯಾದ ಉತ್ತರ ಆಯ್ಕೆ ಒಂದು ಕಪ್ಪು ಮಣ್ಣಾಗಿದೆ. ಈ ಕಪ್ಪು ಮಣ್ಣು ಅಗ್ನಿಶಿಲೆಗಳ ಶಿಥಿಲೀಕರಣದಿಂದ ಉಂಟಾಗ್ತದೆ ಅಂತ ಹೇಳುತ್ತೇವೆ. ಒಂಬತ್ತನೆಯ ಪ್ರಶ್ನೆ, ಯಾವ ಮಣ್ಣು ಪರ್ಯಾಯ ಪ್ರಸ್ಥಭೂಮಿಯಲ್ಲಿ ವಿಸ್ತಾರವಾಗಿ ಹರಡಿದೆ ಹಾಗೂ ದಕ್ಷಿಣದಲ್ಲಿ ಕನ್ಯಾಕುಮಾರಿಯಿಂದ ಉತ್ತರದಲ್ಲಿ ಮಧ್ಯಪ್ರದೇಶದ ಝಾನ್ಸಿಯವರೆಗೆ ಹಬ್ಬಿದೆ ಮತ್ತು ಪಶ್ಚಿಮದಲ್ಲಿ ಗುಜರಾತಿನ ಕಚ್ ಪ್ರದೇಶದಿಂದ ಪೂರ್ವದ ರಾಜ್ಮಹಲ್ ಬೆಟ್ಟದವರೆಗೆ ವ್ಯಾಪಿಸಿದೆ? ಆ ಮಣ್ಣು ಯಾವುದು ಅಥವಾ ಆ ಮಣ್ಣಿನ ಪ್ರದೇಶ ಯಾವುದಂತ ಪ್ರಶ್ನೆ ಕೇಳಲಾಗಿದೆ. ನಿಮ್ಮ ಆಯ್ಕೆಗಳು: ಆಯ್ಕೆ ಒಂದು ಕಪ್ಪು ಮಣ್ಣು, ಆಯ್ಕೆ ಎರಡು ಪರ್ವತದ ಮಣ್ಣು, ಆಯ್ಕೆ ಮೂರು ಮೆಕ್ಕಲು ಮಣ್ಣು, ಆಯ್ಕೆ ನಾಲ್ಕು ಕೆಂಪು ಮಣ್ಣು. ಸರಿಯಾದ ಉತ್ತರ ಯಾವುದಿದೆ ಅಂತ ಬೇಗ ಕಮೆಂಟ್ ಮಾಡಿ ನೋಡೋಣ.
ಸರಿಯಾದ ಉತ್ತರ ಆಯ್ಕೆ ನಾಲ್ಕು ಕೆಂಪು ಮಣ್ಣಾಗಿದೆ. ಹತ್ತನೆಯ ಪ್ರಶ್ನೆ, ಕಾಫಿ, ಟೀ ಮುಂತಾದ ತೋಟಗಾರಿಕೆ ಬೆಳೆಗಳನ್ನು ಬೆಳೆಯಲು ಯಾವ ಮಣ್ಣು ಸೂಕ್ತ ಆಗಿದೆ? ಕಾಫಿ, ಟೀ ಮುಂತಾದ ತೋಟಗಾರಿಕೆ ಬೆಳೆಗಳನ್ನು ಬೆಳೆಯಲು ಯಾವ ಮಣ್ಣು ಸೂಕ್ತವಾಗಿದೆ? ನಿಮ್ಮ ಆಯ್ಕೆಗಳು ಹೀಗಿವೆ. ಆಯ್ಕೆ ಒಂದು ಲ್ಯಾಟರೈಟ್ ಮಣ್ಣು ಅಥವಾ ಜಂಬಿಟ್ಟಿಗೆ ಮಣ್ಣು, ಆಯ್ಕೆ ಎರಡು ಮರುಭೂಮಿ ಮಣ್ಣು, ಆಯ್ಕೆ ಮೂರು ಕೆಂಪು ಮಣ್ಣು, ಆಯ್ಕೆ ನಾಲ್ಕು ಕಪ್ಪು ಮಣ್ಣು. ಸರಿಯಾದ ಉತ್ತರ ಯಾವುದಿದೆ ಅಂತ ಬೇಗ ಬೇಗ ಕಮೆಂಟ್ ಮಾಡಿ ನೋಡೋಣ ಯಾವುದಿದೆ ಅಂತ. ಸರಿಯಾದ ಉತ್ತರ ಆಯ್ಕೆ ಒಂದು ಲ್ಯಾಟ್ರೈಟ್ ಮಣ್ಣು ಅಥವಾ ಜಂಬಿಟ್ಟಿಗೆ ಮಣ್ಣು. ಈ ಲ್ಯಾಟ್ರೈಟ್ ಮಣ್ಣು ಅಥವಾ ಜಂಬಿಟ್ಟಿಗೆ ಮಣ್ಣಿನಲ್ಲಿ ಕಾಫಿ, ಟೀ ಮುಂತಾದ ತೋಟಗಾರಿಕೆ ಬೆಳೆಗಳನ್ನು ಬೆಳೆಯಬಹುದು. ಈಗ ನಾವು ಹತ್ತು ಪ್ರಶ್ನೆಗಳನ್ನು ಚರ್ಚೆ ಮಾಡಿದೆವು. ಈಗ ನಂತರ ಹನ್ನೊಂದನೇ ಪ್ರಶ್ನೆ ಇದೆ. ಇದು ನಿಮಗೆ ಇರತಕ್ಕಂಥ ಪ್ರಶ್ನೆ, ನೀವೇ ಉತ್ತರಿಸಬೇಕು ಇದಕ್ಕೆ. ರೇಗೂರು ಮಣ್ಣು ಅಥವಾ ಹತ್ತಿಯ ಬೆಳೆಯ ಮಣ್ಣು ಎಂದು ಯಾವ ಮಣ್ಣನ್ನು ಕರೆಯುತ್ತಾರೆ? ರೇಗೂರು ಮಣ್ಣು ಅಥವಾ ಹತ್ತಿಯ ಬೆಳೆಯ ಮಣ್ಣು ಎಂದು ಯಾವ ಮಣ್ಣನ್ನು ಕರೆಯುತ್ತಾರೆ? ಆಯ್ಕೆ ಒಂದು ಕಪ್ಪು ಮಣ್ಣು, ಆಯ್ಕೆ ಎರಡು ಕೆಂಪು ಮಣ್ಣು, ಆಯ್ಕೆ ಮೂರು ಮರುಭೂಮಿಯ ಮಣ್ಣು, ಆಯ್ಕೆ ನಾಲ್ಕು ಮೆಕ್ಕಲು ಮಣ್ಣು. ಆಯ್ಕೆ ಒಂದು ಕಪ್ಪು ಮಣ್ಣು, ಆಯ್ಕೆ ಎರಡು ಕೆಂಪು ಮಣ್ಣು, ಆಯ್ಕೆ ಮೂರು ಮರುಭೂಮಿಯ ಮಣ್ಣು, ಆಯ್ಕೆ ನಾಲ್ಕು ಮೆಕ್ಕಲು ಮಣ್ಣು. ಸರಿಯಾದ ಉತ್ತರವನ್ನು ಬೇಗ ಬೇಗ ಕಮೆಂಟ್ ಬಾಕ್ಸಿನಲ್ಲಿ ಕಮೆಂಟ್ ಮಾಡಿ ನೋಡೋಣ. Thank you for watching my video and my channel. ನಮ್ಮ ಚಾನಲನ್ನು ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you.